ಬೀಸ್ ಕೊಟ್ಟು ಅನೌನ್ಸ್ ಮಾಡಿದ್ರಿ, ಚುನಾವಣೆನ ಗೆದ್ಬಿಟ್ರಿ. ಆ ಫ್ರೀ ಬೀಸ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಎಸ್ಟಿಮೇಟೆಡ್ ಕಾಸ್ಟು 52,000 ಕೋಟಿ. ನಿಮಗೆಲ್ಲ ಒಂದು ಕಡೆ ಅನಿಸಿಲ್ಲ ಸರ್, ಬೀಯಿಂಗ್ ಎ ಟೀಚರ್ ನಿಮಗೆಲ್ಲ ಒಂದು ಕಡೆ ಅನಿಸಿಲ್ವಾ sir, Congress victory in state of Karnataka has caused the economic and financial crisis in the state ಅಂತ?
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ.
ಅಲ್ಲ, ಅದಕ್ಕಿಂತ ಮುಂಚೆ ಇನ್ನೊಂದು ಲಾರ್ಜರ್ ಪಿಕ್ಚರ್, ನೀವು ಹೆಂಗೋ ಫ್ರೀ ಬಿ ವಿಷಯ ಎತ್ತೇ ಬಿಟ್ಟಿದ್ದೀರಿ ಅನ್ನುವ ಕಾರಣಕ್ಕೆ, ಟೀಚಿಂಗ್ ಪ್ರೊಫೆಷನಲ್ಲಿದ್ದೀರಿ ಪ್ರದೀಪ್ ಈಶ್ವರ್ ಅವರೇ, ಜನರನ್ನ ಹುಡುಗರನ್ನು ಸ್ವಾಭಿಮಾನದಿಂದ ಎದ್ದು ನಿಲ್ಲಿಸೋ ಹಂಗೆ ಮಾಡುವ ಮೋಟಿವೇಶ್ನಲ್ ಸ್ಪೀಕರ್ ನೀವು, ಮೋಟಿವೇಶ್ನಲ್ ರೈಟರ್ ನೀವು.
Yes sir.
ಕಷ್ಟದಿಂದ ಹೊರಗೆ ಬರೋದು ಹೆಂಗೆ, ಬಡತನದಿಂದ ಹೊರಗೆ ಬರೋದು ಹೆಂಗೆ ಅನ್ನೋದ್ರ ಬಗ್ಗೆ ಮಾತಾಡ್ತೀರಿ. ಒಟ್ಟಾರೆ ಈ ತಿಂಗಳಿಗೆ 2000 ಕೊಡ್ತೀವಿ, 10 kg ಅಕ್ಕಿ ಕೊಡ್ತೀವಿ, ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ ಪ್ರಯಾಣ, 200 ಯೂನಿಟ್ ತನಕ ಉಚಿತ ವಿದ್ಯುತ್ತು, ಈ ರೀತಿಯ ಘೋಷಣೆಗಳನ್ನು ನೀವೊಬ್ಬ ಕಾಂಗ್ರೆಸ್ನ ಮುಖಂಡ, MLA ಅನ್ನೋದನ್ನು ಪಕ್ಕಕ್ಕಿಟ್ಟು ಪರಿಶ್ರಮ ನೀಟ್ ಅಕಾಡೆಮಿಯ ಮಾಲೀಕರಾಗಿ ಇದನ್ನು ಹೆಂಗೆ ನೋಡ್ತೀರಿ ನೀವು? Tell me as a Pradeep Eshwar, ಒಂದು ಆನೆಸ್ಟ್ ಆನ್ಸರ್ ಬೇಕು ನನಗೆ.
Sir, ಈಗ ಎಸ್, ಇವತ್ತು BPL ಕುಟುಂಬಗಳು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ತಗೊಂಡ್ರೆ 48,000 ಕುಟುಂಬಗಳು BPL ಕುಟುಂಬಗಳಿದ್ದಾವೆ.
ಓಕೆ,
ಅಂದರೆ ಬಿಲೋ ಪವರ್ಟಿ ಲೈನ್. ಅಂದರೆ ಅಪ್ರಾಕ್ಸಿಮೇಟ್ ತಗೊಂಡ್ರೆ 1 ಲಕ್ಷಕ್ಕೂ ಹೆಚ್ಚು ಜನ ನನ್ನಲ್ಲಿ BPL families ಇದ್ದಾವೆ.
ಓಕೆ,
ಸೊ ಅಡ್ವೊಕೇಟ್ಗಾಗಲಿ, ಅಜಿತ್ ಸರ್ಗಾಗಲಿ, ಪ್ರದೀಪ್ ಈಶ್ವರ್ಗಾಗಲಿ, ಒಂದು ಆವ್ರೇಜ್ ಎರಡು ತಗೊಂಡ್ರೆ, ಗಂಡ ಹೆಂಡತಿ ಅಂತ ಅನ್ಕೊಂಡ್ರು ಜನ ಅಂತ ತಗೊಂಡ್ರೆ 1 ಲಕ್ಷ ಜನ ನಾವು ರೀಚ್ ಆಗ್ತೀವಿ.
ಅಲ್ಲ, ಒಂದು ಫ್ಯಾಮ್ಲಿಗೆ ಒಂದು ಕಾರ್ಡು ಅಂದರೆ ಓಕೆ, ಜನ ಇದ್ದಾರೆ, ಅಷ್ಟು ಜನ.
ನಮ್ಮ ಕಡೆ ಒಂದು ಗಾದೆ ಉಂಟು, ಕೇಳುವ ಪೆದ್ದಾದರೆ ನಾರಿನಲ್ಲೂ ತುಪ್ಪ ಸುರಿಸಬಹುದಂತೆ.
ಸರಿ, 2,000 ರೂಪಾಯಿ ಅಕ್ಕಿ ಇದು ನಿಮ್ಮ ನಮ್ಮ ಲೈಫಲ್ಲಿ ಅಂತ ಡಿಫ್ರೆನ್ಸ್ ಬರದೇ ಇರ್ಬೋದು.
ಹ್ಞೂ
ಬಟ್ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಬಡವರಿದ್ದಾರೆ.
ಹ್ಞೂ
ನಾನು ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮನೆಗೂ ಹೋಗಿದ್ದೀನಿ ಸರ್. Have seen that.
Okay,
ಕೆಲವು ಹೋಗಿ ಮನೆಗಳು ನೋಡ್ತಿದ್ರೆ ನಾನು ನೋಡಿದಾಗ ಅನಿಸುತ್ತೆ, ಇಂಥ ನಾನು ಪುಸ್ತಕದಲ್ಲಿ ಓದ್ಕೊಂಡಿದ್ದೆ ಪವರ್ಟಿನ, ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಎಸ್,
ಬಟ್ ಆ ಇಂಟೆನ್ಸಿಟಿಯಲ್ಲಿ ಪವರ್ಟಿ ಇರುತ್ತೆ ಅಂತ ಖಂಡಿತವಾಗೂ ನಾನು ಬಡವ ಸರ್.
ಓಕೆ,
ಬಟ್ ನಾನು ಮನೆ ಮನೆಗೆ ಹೋದಾಗ ನನಗೆ ಅನಿಸ್ತು, we are far better sir.
ಹ್ಞೂ ಅಲ್ಲಲ್ಲ, far far better, we are privileged class, ಅದರ ಬಗ್ಗೆ ಬಿಡಿ.
Maximum ಅಂದರೆ ಅಲ್ವಾ
ನಾವು ಕಷ್ಟಪಟ್ಟು ಸೈಕಲ್ ಹೊಡೆದು ಏನೋ ಮಾಡಿದ್ವು, ಒಟ್ಟು ಜೀವನದಲ್ಲಿ ಏನೋ ಒಂದು ನೆಮ್ಮದಿ ಅನ್ನೋದು ನಮಗಿದೆ. ಆ ಕಷ್ಟ ಯಾರು ಕಡು ಬಡವರಿದಾರಲ್ಲ ಅವರನ್ನು ಹುಡುಕಿ ಯೋಜನೆಗಳನ್ನು ತಲುಪಿಸುವುದರ ಬಗ್ಗೆ ನಮಗೇನೂ ಅಬ್ಜೆಕ್ಷನ್ ಇಲ್ಲ. ಪರ್ಸ್ನಲಿ ನನಗಂತೂ ಇಲ್ಲಪ್ಪ. ನೀವೇನು ಆ ಕಡು ಬಡವರು ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡುತ್ತೆ ಅವರ ಬದುಕು, ಅವ್ರನ್ನ ಹುಡುಕಿ ಕೊಡೋದ್ರಲ್ಲಿ ಏನೂ ನನಗೆ ಅಬ್ಜೆಕ್ಷನ್ ಇಲ್ಲ.
ಎಸ್
ಕಾಕಾ ಸಾಹೇಬ ನಿಮಗೂ ಫ್ರೀ, ಬಾಳಾ ಸಾಹೇಬ ನಿಮಗೂ ಫ್ರೀ.
ವಾವ್ ಅಂಕಲ್, ನೀವು ಕವನ ಎಲ್ಲ ಹೇಳ್ತೀರಾ?
ಅದು ಕವನ ಅಲ್ಲ, ಗಾದೆ.
ಈ ಸ್ಟೈಲ್ ಆಫ್ ಪಾಲಿಟಿಕ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿ.
ಸರ್. ಇಲ್ಲ, ಈಗ ನೋಡಿ, ಅವ್ರು 52,000 ಕೋಟಿ ಬೇಕು ಅಂದರು. ನಮ್ಮ ಬಡ್ಜೆಟ್ ಗಾತ್ರ 3,10,000 ಕೋಟಿ ಸರಿ ಸುಮಾರು.
3,33,000 ಕೋಟಿ ಈ ಸಲ, if I am not wrong.
ಹಾಂ ಸರಿ, S. ಅದರಲ್ಲಿ ಸರ್ ಸರ್ಕಾರ ಇರೋದೇ ಬಡವ್ರಿಗೆ.
ಹ್ಞೂ
BJP ಸರ್ಕಾರ ಕಾರ್ಪೊರೇಟ್ ಸೆಕ್ಟರ್ಗೆ ಫೇವರ್ ಮಾಡೋಕ್ಕೆ ಅವರಿದ್ದಾರೆ. ನಾವಂತೂ ಕಡು ಬಡವ್ರ ಪರವಾಗಿ ಮಿಡಲ್ ಕ್ಲಾಸ್ಗೆ ಕಾಂಗ್ರೆಸ್ ಪಕ್ಷ ಇದ್ದೇ ಇರುತ್ತೆ. It doesn't mean we are against to the rich people. ಯಾವತ್ತೂ ಒಂದು ಸರ್ಕಾರ ಫ್ರೇಮ್ ಆಗೋದು ಬಡವ್ರಿಗೋಸ್ಕರ ಸರ್. ಬಡವ್ರಿಗೆ ನಾವು ಟ್ಯಾಕ್ಸ್ ಮನಿನ ಎತ್ಕೊಂಡೋಗಿ ಅದರಲ್ಲಿ ಒಂದಷ್ಟು ಪಾಲು 1/6 ನಾವು ಬಡವ್ರಿಗೆ ಕೊಡ್ತೀವಿ ಅಂದರೆ ಎಕಾನಮಿ ಹಾಳಾಗುತ್ತೆ. ಹಾಗಾದರೆ ಅಂಬಾನಿ ಅದಾನಿಗೆ ಟ್ಯಾಕ್ಸ್ ಎವೇಡ್ ಮಾಡಿದಾಗ ಆವಾಗ ಎಕಾನಮಿಗೆ ಏನು ತೊಂದರೆ ಆಗಲ್ಲ. ನಾವು ಬಡವ್ರಿಗೆ ಒಂದು 10-10 kg ಅಕ್ಕಿ ಕೊಟ್ಟರೆ ಎಕಾನಮಿ ಹಾಳಾಗುತ್ತೆ ಅಲ್ವಾ ಸರ್?
ಅದಕ್ಕೆ ಸರ್ ಕರ್ನಾಟಕ ಅಂತ ನಾನು ಮೆನ್ಷನ್ ಮಾಡಿದ್ದು. If you are aware sir, fiscal deficit of state of Karnataka is going beyond 2.8%, which is dangerous.
ಅವ್ರು ಹೇಳೋದು ರಾಜ್ಯದ ಆರ್ಥಿಕತೆಗೆ ಹೊಡೆತ ಕೊಡ್ತಾ ಇದ್ದೀರಿ ಇಂಥ ಯೋಜನೆಗಳ ಮೂಲಕ.
ಸರ್, 13 ಬಡ್ಜೆಟ್ ಮಂಡಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯ ಸಾಹೇಬರು. 13 ಬಡ್ಜೆಟ್ ಮಂಡಿಸಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತಿದೊಂದು ವಿಷನ್ ಇದೆ, ನೋಡ್ತಾ ಇರಿ ಸರ್. ನಾವು 2000 ಕೊಡ್ತೀವಲ್ವ ಬಡವ್ರಿಗೆ, ಅದು ಮತ್ತೆ ಎಕಾನಮಿಗೆ ವಾಪಸ್ ಬರುತ್ತಲ್ಲ ಸರ್.
ಹಂಗೆ 4,000 ಕೊಟ್ಟರೆ ಡಬಲ್ ವಾಪಸ್ ಬರುತ್ತಲ್ಲ ಸರ್?
ಅಲ್ಲ, ನೀವು ಹಂಗೆ ಲಾರ್ಜರ್ ಪರ್ಸ್ಪೆಕ್ಟಿವ್ ಅಲ್ಲಿ ಥಿಂಕ್ ಮಾಡೋಕ್ಕಾಗಲ್ಲ.
4,000 ಕೊಟ್ಟರೆ ಡಬಲ್ ವಾಪಸ್ ಬರುತ್ತಲ್ಲ.
ಈಗ 2000 ರೂಪಾಯಿ ನಾವು ಕೊಟ್ಟರೆ ಬಡವ್ರಿಗೆ ಅನುಕೂಲ ಆಗುತ್ತೆ, ನಾವು ಅಪ್ಲಿಫ್ಟ್ ಮಾಡ್ತಾ ಇದ್ದೀವಿ.
ಹಾಂ,
ಹಾಗೆ ಅಂತ ಡೆವಲಪ್ಮೆಂಟು ಕುಂಠಿತ ಆಗಲ್ಲ ಸರ್. ನಮಗೆ ಕ್ಲಾರಿಟಿ ಇದೆ. ನಾವು ಸ್ಲೋಲಿ ನಾವು ಮೊನ್ನೆ
ಎಷ್ಟು ವಿಶೇಷ ಅನುದಾನ ತರ್ತೀರಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಈ ಸಲ?
ಲಾಸ್ಟ್ ಟೈಮ್ಗಿಂತ ಜಾಸ್ತಿ ತರ್ತೀನಿ ಸರ್.
ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ನಿಮ್ಮ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ವಿಶೇಷ ಅನುದಾನ ಕೇಳಬೇಡಿ.
ನೋ ನೋ ನೋ, ಮೊನ್ನೆ ಬಡ್ಜೆಟ್ಟು ಅದು no, that's an interim, ಅದು ಮಧ್ಯಂತರ ಬಡ್ಜೆಟ್ಟು ಸರ್. ನಾವು ಫೆಬ್ರವರಿಗೆ ನಮ್ಮದೇ ಒಂದು ಫುಲ್ ಫ್ಲೆಜ್ಡ್ ಬಡ್ಜೆಟ್ ಕೊಡ್ತೀವಿ. ಪ್ರತಿ ವರ್ಷ ಟ್ಯಾಕ್ಸ್ ಇನ್ಕ್ರೀಸ್ ಆಗುತ್ತೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, DKC ಸಾಹೇಬರು ಸಮರ್ಥರಿದ್ದಾರೆ, ಅವ್ರು ಅಡ್ಜಸ್ಟ್ ಮಾಡ್ತಾರೆ, ಅಭಿವೃದ್ಧಿಗೆ ಹಣನ ಹೊಂದಿಸ್ತಾರೆ. ಈಗಲೂ ನೋಡಿ, ನಮಗೆ MLA ಇಷ್ಟು ಗ್ಯಾರಂಟಿಗಳಿದ್ರು ನಿನ್ನೆ MLA ಫಂಡ್ಗೆ ಎಲ್ರಿಗೂ 50-50 ಲಕ್ಷ, 2 ಕೋಟಿ ಬರಬೇಕಲ್ಲ, ಅದು 50 ಲಕ್ಷನೇ ರಿಲೀಸ್ ಮಾಡಿದ್ದಾರೆ.
ಚಂದಾಗಿ ರೀಲ್ ಬಿಡ್ತೀಯ ಕಣಣ್ಣ. ನಾನೇನ್ ಅನ್ಕಂಡೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
I'm just wondering what would happen to me.
Slowly ತಗೊಳುತ್ತೆ ಸರ್. ಸರ್, ಒಂದಂತೂ ಹೇಳ್ತೀನಿ ನಾನು, ಇರ್ರೆಸ್ಪೆಕ್ಟಿವ್ ಆಫ್ ಐಡಿಯಾಲಜಿಗಳು ಏನೇನೇ ಇರ್ಬೋದು ಸರ್, ಒಬ್ಬ ಬಡವನಿಗೆ, ನಿಜವಾಗ್ಲೂ ಹಸಿದವನಿಗೆ,
ಎಸ್, ಅದು ಅಂಡರ್ ಕೋಟ್ಸ್, ಅದು ನಿಜವಾಗ್ಲೂ ಹಸಿದವನಿಗೆ, that's under quotes ಅಂತ ನಾನು ಹೇಳೋದು.
ಹಸಿದವನಿಗೆ ಇಲ್ಲಿ ನಾನು ಮೊನ್ನೆ BJP ಅವ್ರಿಗೆ ಹೇಳಿದ್ದು ಇಷ್ಟೇ, ಅವ್ರ ಇಶ್ಯೂಸ್ ಮೇಲೆ ರಾಜಕೀಯ ಮಾಡಲಿ, ನಮ್ಮನ್ನು ಬೈಯೋಕ್ಕೆ 100 ಕಾರಣ ಇದೆ. ಅದಕ್ಕೆ ಅಕ್ಕಿ, ಗೃಹಲಕ್ಷ್ಮಿ, ಗೃಹಜ್ಯೋತಿನೇ ಬೇಡ ಅನ್ನೋದು ನನ್ನ ವಾದ. ದಯವಿಟ್ಟು ಈ ಗೃಹಲಕ್ಷ್ಮಿಯಿಂದ ಬಡವ್ರಿಗೆ 2-2 ಸಾವಿರ ಹೋಗ್ತಿದೆ, ಗೃಹಜ್ಯೋತಿಯಿಂದ ವಿದ್ಯುತ್ ಫ್ರೀ ಇದೆ sir. Literally I am telling sir, ನಾನೊಬ್ಬ ಕಾಂಗ್ರೆಸ್ ಶಾಸಕ ಅನ್ನೋದು ಮಾತ್ರ ಅಲ್ಲದೆ ಹೇಳ್ತಾ ಇದ್ದೀನಿ ಸರ್. ನಾನು ಮನೆ ಮನೆಗೂ ಹೋಗ್ತಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಕಷ್ಟ ಇದೆ ಸರ್. ಇಲ್ಲ, ದಯವಿಟ್ಟು ಫ್ರೀ ಇದ್ದರೆ ತಾವು ಒಂದ್ಸಲ ನಮಸ್ತೆ ಚಿಕ್ಕಬಳ್ಳಾಪುರ ನನ್ನ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ ಸರ್.
ನೀವು ನಮ್ಮೂರಿಗೆ ಬನ್ನಿ ಸರ್, ನಾನು ತೋರಿಸ್ತೀನಿ ಅದನ್ನ.
ಅಲ್ವಾ?
ಹೆಂಗೆ ಪಂಚು?
ಅಲ್ಲ, ಅಲ್ಲಿಗೆ ಈ ದೇಶದಲ್ಲಿ ರಾಜಕಾರಣ ನಮ್ಮೆಲ್ಲರನ್ನು ಫೇಲ್ ಮಾಡ್ತು ಅಂತ ಅರ್ಥ. ಸ್ವಾತಂತ್ರ್ಯ ಬಂದು 75 ವರ್ಷ ಆದ ನಂತರನೂ ಬಡತನ ಹೆಂಗೆಂಗಿದೆ ಅನ್ನೋದು ನಾನು ನಿಮಗೆ ತೋರಿಸ್ಬೋದು, ನೀವು ನಮಗೆ ತೋರಿಸ್ಬೋದು ಅನ್ನೋದಾದರೆ ರಾಜಕಾರಣ ಅನ್ನೋದು ಏನು ಮಾಡ್ತು ಅನ್ನೋದರ ಪ್ರಶ್ನೆ ಬರುತ್ತೆ.
ಸರ್, ನಮ್ಮದು 35 ಕೋಟಿ ಇರೋ ಜನಸಂಖ್ಯೆ ಏಕಾಏಕಿ 130 ಕೋಟಿ ಆಯಿತು. ಇಂಡಿಪೆಂಡೆನ್ಸ್ ಡೇ ಅಲ್ವಾ?
145 ಕೋಟಿ ಈಗ ಹೌದು,
ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಯಿತು. ಸೊ ಇದು ಸ್ಲೋಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅವತ್ತು ಗ್ರೀನ್ ರೆವಲ್ಯೂಷನ್ ತೊಗೊಂಬಂತು. ಆ ಗ್ರೀನ್ ರೆವಲ್ಯೂಷನಿಂದ ಅಗ್ರಿಕಲ್ಚರ್ ಸೆಕ್ಟರ್ ಇಂಪ್ರೂವ್ ಆಯಿತು. ಇವತ್ತು ಏಮ್ಸ್ನ, ಜಿಪ್ಮರ್ನ, ಇವತ್ತು ದೊಡ್ಡ ದೊಡ್ಡ IITಸ್ನ ತಂದಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಇವತ್ತು ಮೊನ್ನೆ ವರ್ಲ್ಡ್ ಬ್ಯಾಂಕ್ ಒಂದು ರಿಪೋರ್ಟ್ ಕೊಡ್ತು 2015ರಲ್ಲಿ, ಪ್ರಪಂಚದಲ್ಲೇ ಅತಿ ದೊಡ್ಡ ಪಬ್ಲಿಕ್ ವರ್ಕ್ ಪ್ರೋಗ್ರಾಮ್ ಇದ್ದರೆ ಅದು MNREGA ಅಂತ ಹೇಳಿದ್ರು. Mahatma Gandhi National Rural Employment Guarantee Act, ಅದನ್ನು 2005ಲ್ಲಿ ಜಾರಿಗೆ ತಂದರು. ಅದರ ಆ್ಯಕ್ಟ್ ಪಾಸ್ ಆಯಿತು. 2006 ಫೆಬ್ರವರಿ 2 ಇಂದ ಲಾಂಚ್ ಆಯಿತು. ಅದನ್ನು ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಫಸ್ಟ್ ಟೆಲಿಕಾಮ್ ಸ್ಯಾಟಲೈಟ್ ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಫಸ್ಟ್ ಬಯೋಮೆಟ್ರಿಕ್ ಸೆನ್ಸಸ್ ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಇವತ್ತು ಎಲ್ಲ ಯೋಜನೆಗಳನ್ನ ನಾವು ತಂದಿದ್ದೀವಿ, ಅದರಿಂದ ದೇಶ ಅಭಿವೃದ್ಧಿ ಆಗ್ತಿದೆ. ಅದಕ್ಕೆ BJPಯವರು ಬಂದು ಹೊಸ ಹೆಸರಿಟ್ಬಿಟ್ರೆ.
ಯಾವ ಮರದ ಕೆಳಗೆ ಕೂತ್ಕೊಂಡು ಬರೆದು ಕಟ್ ಮಾಡಿದ್ರು ನನ್ನ ಮಕ್ಕಳ್ರ.